ಕುಶಾಲನಗರ ಕೊಪ್ಪ ಗಡಿಭಾಗದ ಕಾವೇರಿ ದೇಗುಲದಲ್ಲಿ ಬಾರವಿ ಕನ್ನಡ ಅಭಿಮಾನಿ ಸಂಘದ ವತಿಯಿಂದ ಹುಣ್ಣಿಮೆ ಅಂಗವಾಗಿ ಪೂಜಾ ಕಾರ್ಯಕ್ರಮ ಜರುಗಿತು. ಅರ್ಚಕ ಪುರುಷೋತ್ತಮ್ ಭಟ್ ನೇತೃತ್ವದಲ್ಲಿ ಕಾವೇರಿ ಪ್ರತಿಮೆಗೆ ವಿಶೇಷ ಪೂಜೆಯನ್ನು ಸಲ್ಲಿಸಲಾಯಿತು. ಉದ್ಯಮಿ ಅಯ್ಯಪ್ಪ ಭಾವನಾ ಮತ್ತು ಕುಟುಂಬಸ್ಥರು ಪೂಜಾ ಸೇವಾರ್ಥ ನೆರವೇರಿಸಿದರು. ಈ ಸಂದರ್ಭ ಮಾತನಾಡಿದ ಭಾವನಾ, ಕಾವೇರಿ ನದಿಗೆ ತನ್ನದೇ ಪಾವಿತ್ರ್ಯತೆ ಇದೆ. ಈ ಬಗ್ಗೆ ಬಾರವಿ ಕನ್ನಡ ಅಭಿಮಾನಿ ಸಂಘದ ವತಿಯಿಂದ ಜನರಲ್ಲಿ ಜಾಗೃತಿ ಮೂಡಿಸ್ತಾ ಇರುವುದು ಶ್ಲಾಘನೀಯವೆಂದರು.
ನಮಸ್ತೆ. ಇಲ್ಲಿ ನಾವು ಈ ತಿಂಗಳು ಪೂಜೆ ಮಾಡಿಸ್ತೀವಿ. ಇದು ಕಾವೇರಿ ಬಾರವಿ ಸಂಘದವರು, ಕನ್ನಡ ಸಂಘದವರು ಪ್ರತಿ ತಿಂಗಳು ಹುಣ್ಣಿಮೆ ದಿನ ಪೂಜೆ ಮಾಡಿಸ್ತಾರೆ. ಅದರಿಂದ ಅದು ಏನಕ್ಕೋಸ್ಕರ ಮಾಡಿಸ್ತಿರೋದು ಅಂತಂದರೆ ಜಾಗೃತಿ ಮೂಡಿಸ್ಲಿಕ್ಕೆ. ನಮ್ಮ ಕಾವೇರಿ ನದಿನ ಎಲ್ಲರೂ ತುಂಬ ಮಲಿನ ಮಾಡ್ತಾರೆ. ಅದನ್ನ ದಯವಿಟ್ಟು ಮಾಡಬೇಡಿ. ಎಲ್ಲರೂ ಕುಡಿಯೋದು, ಪ್ರಾಣಿ ಪಕ್ಷಿಗಳು ಎಲ್ಲರೂ ಕುಡಿಯೋ ನೀರಾಗಿದ್ದರಿಂದ ದಯವಿಟ್ಟು ಆದಷ್ಟು ಸ್ವಚ್ಛತೆನ ಕಾಪಾಡಿ. ಪ್ರತಿ ತಿಂಗಳು ಎಲ್ಲರೂ ಬಂದು ಸಹಕಾರ ನೀಡಿ. ನೀರು ಯಾಕೆ ಮಲಿನ ಆಗ್ತಾ ಇದೆ ಅಂತಂದರೆ, ಎಲ್ಲರೂ ಬಂದು ಪೂಜಾ ಸಾಮಗ್ರಿ, ಕಸಗಳು ಎಲ್ಲದನ್ನೂ ಹಾಕ್ತಾ ಇರೋದ್ರಿಂದ ನೀರು ಮಲಿನ ಆಗ್ತಾ ಇದೆ. ಅದನ್ನ ಎಲ್ಲರೂ ನಾವು ಸ್ವಲ್ಪ ಜಾಗೃತೆಯಿಂದ ಅದನ್ನ ನೋಡ್ಕೊಂಡು ಕಾವೇರಿ ನದಿಗೆ ಏನನ್ನು ಹಾಕದೆ ಹುಷಾರಾಗಿ ನೋಡ್ಕೊಬೇಕು. ಮತ್ತು ಈಗ ಕೆಲವು ವರ್ಷಗಳ ಹಿಂದೆ ಫ್ಲಡ್ ಎಲ್ಲನೂ ಆಗಿತ್ತು, ತುಂಬ ಜನಕ್ಕೆ ತೊಂದರೆ ಎಲ್ಲನೂ ಆಗಿತ್ತು. ಈ ವರ್ಷ ದೇವರ ದಯದಿಂದ ಏನೂ ಆ ಥರ ಎಲ್ಲನೂ ಆಗಿಲ್ಲ, ಕುಡಿಯೋದಕ್ಕೂ ನೀರಿಗೆ ಏನೂ ತೊಂದರೆ ಆಗಿಲ್ಲ. ಸೊ ಎಲ್ಲರೂ ದೇವಿನ ಬೇಡ್ಕೊಳ್ಳೋಣ, ಎಲ್ಲರಿಗೂ ಒಳ್ಳೆಯದಾಗಲಿ.
ಕಾಮಾನ್ ಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದದಾತು. ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ. ಪರ್ಯಾಪ್ತನಂತರಾಯಾಯ ಸರ್ವಸ್ವೋ ಭವತಿ ರಾತ್ರವುತ್ತಮಃ ಭವತಿ ಸರ್ವಸ್ಯಾಪ್ತಿ ಸರ್ವಸ್ಯ ಸರ್ವಮೇವ ತೇನಾಹ್ನೋತಿ ಸರ್ವಂ ಜಯತಿ. ಯೋ ವೇದಾದೌ ಸರಃ ಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿವೇದಸ್ಯ ಪರಸ್ಯ ಮಹೇಶ್ವರಃ. ಸಾಂಗಾಯ ಸಾಯಾಯ ವಾಹನಾಯ.
ನಂತರ ನೆರೆದಿದ್ದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭ ಬಾರವಿ ಕನ್ನಡ ಅಭಿಮಾನಿ ಸಂಘದ ಪ್ರಮುಖರಾದ ಬಬೀಂದ್ರ ಪ್ರಸಾದ್, ವಿಜಯೇಂದ್ರ ಪ್ರಸಾದ್, ರವೀಂದ್ರ ಪ್ರಸಾದ್, ರಾಜರಾಜೇಶ್ವರಿ ಚಂದ್ರು, ರುದ್ರ ವಿನಯ್ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.